ಹಾಯ್ ಫ್ರೆಂಡ್ಸ್, ನಾನು ರೂಪಾ ಮಾತಾಡ್ತಿರೋದು ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಸುಮ್ಮನೆ ಕುತ್ಕೊಂಡು ಮನೇಲಿ ಬೇಜಾರಾಯ್ತು ಅಂತ ಬಂದು ಎಲ್ಲ ಆಟ ಆಡೋವೆಲ್ಲ ಇದ್ದಾವೆ. ಮತ್ತು ಇಲ್ಲೆಲ್ಲ ನೋಡಿ, ಅದು ಹೂವಿನ ಮರ ಐತೆ ಅಲ್ಲಿ, ಹೂವಿನ ಗಿಡ. ಹಾಗಾಗಿ ಅದೆಲ್ಲ ಚೆನ್ನಾಗೈತೆ ಆಟ ಆಡ್ಲಿಕ್ಕೆ. ಎಲ್ಲ ಮಳೆ ಬಂದೈತಲ್ಲ, ಎಲ್ಲ ಬೆಳೆದೈತೆ, ವೇಸ್ಟ್ ಏನೇನೋ. ಇದೊಂಥರ ಗಿಡ, ಇದು ಇದೇ ಒಂಥರ ಚೆನ್ನಾಗೈತಲ್ಲ, ಸೂಪರ್ ಆಗೈತೆ, ಚೆನ್ನಾಗೈತಲ್ಲ. ಇದು ಒಂಥರ ಮಾವಿನ ಎಲೆ ಥರ, ಆದರೆ ಮಾವಿನ ಎಲೆ, ಮಾವ ಮಾವಿನ ಗಿಡ ಅಲ್ಲ, ಮಾವಿನ ಎಲೆ ಥರ ಇರೋದು. ಎಲೆ ಉದ್ದುದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗೈತೆ, ಸೇಮ್ ಮಾವಿನ ಎಲೆನೇ ಐತಿ, ಆದರೆ ಮಾವಿನ ಎಲೆ ಅಲ್ಲ ಅದು. ಇದು ಮಾವಿನ ಎಲೆ. ಇಲ್ಲಿ ಐತಲ್ಲ ಇದು, ಇಲ್ಲಿ ಇಲ್ಲಿ ಐತಲ್ಲ, ಇದು ಮಾವಿನ ಎಲೆ. ಇದು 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 ಮಾವಿನ ಎಲೆ. ಇದು ಫುಲ್ ಹಸ್ರಿಗೈತಿ. ಹಂಗಾಗಿ ಅದೊಂದು ಸ್ವಲ್ಪ ಗಿಣಿ ಹಸ್ರು, ಇದೊಂದು ಸ್ವಲ್ಪ ರಾಂಗ್ ಹಸ್ರು ಕಲರ್ ಐತಿ. ಇದು ಮಾವಿನ ಎಲೆ. ಆದರೆ ಅದು ಚೆನ್ನಾಗೈತೆ ಡಿಸೈನ್ ನೋಡಿ, ಏನು ಸಖತ್ತಾಗೈತಲ್ಲ ಅದು. ಒಂಚೂರು ಎಲೆನೂ ಉಳ್ದು ಏನೂ ಇದಾಗಿಲ್ಲ, ವೇಸ್ಟ್ ಆಗಿಲ್ಲ, ಅಷ್ಟು ನೀಟಾಗೈತಿ ಇದು. ಎಲೆ ಸೂಪರ್ ಆಗೈತೆ. ಆದರೆ ಇದ್ರೆಲೆ ಚೆನ್ನಾಗಿಲ್ಲ, ಎಲ್ಲ ಉಳ್ಕ ಉಳ್ಕದಂಗೆ ಆಗೈತೆ, ಚೆನ್ನಾಗಿಲ್ಲ ಇದು, ಎಲ್ಲ ವೇಸ್ಟ್ ಆಗೋಯ್ತು. ಏನು ಹಂಗಾಯ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಹಣ್ಸಿನ ಮರ ನೋಡಿ, ಮೇಲೆ ಹಣ್ಸಿನ ಮರ, ಇದು ಹಣ್ಸಿನ ಮರ ಐತೆ. ಅದೇ ಹಣ್ಸಿನ್ಕಾಯಿ ಒಂದು ಇಲ್ಲ ಅಲ್ಲಿ ಮೇಲೆ. ಫ್ರೆಂಡ್ಸ್, ಅಲ್ಲಿ ನಾಯಿ ಯಾವ ಥರ ಆಡ್ತಾರೆ ಅಂತ ನೋಡಿ ಫ್ರೆಂಡ್ಸ್. ಇದು ನುಗ್ಗೆ ಸಸಿ ಇಲ್ಲಿ ತಲೆದು, ಅದು ಈಗೀಗ ಚಿಕ್ತೈತೆ ಒಂದು ಸ್ವಲ್ಪ. ಇನ್ನೂ ಚೆನ್ನಾಗೈತೆ. ಎಳ್ಳಿಕಾಯಿ ಬೇರೆ ಇದೆ ಇದ್ರೊಳಗಡೆ, ಕುಯ್ಕೊಳಕ್ಕೆ ಆಗ್ತಾಯಿಲ್ಲ. ಇದು ಎಳ್ಳಿ ಮರ ಇದು, ಹಂಗಾಗಿ ಕುಯ್ಕೊಳಕ್ಕೆ ಆಗ್ತಾಯಿಲ್ಲ ಇದು. ಇಲ್ಲೊಂದೆರಡು ನುಗ್ಗೆಕಾಯಿ ಬಿಟ್ಟವೆ ಅಲ್ಲಿ ಮೇಲೆ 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 ನುಗ್ಗೆಕಾಯಿ ಬಿಟ್ಟವೆ. ಇಲ್ಲಿ ನೆನ್ನೆ ಉದ್ಘಾಟನೆ ಮಾಡಿದ್ದು ನೋಡಿ, ಹಿಂದಿಂದ ತೋರಿಸ್ತೀನಿ. ಇಲ್ಲಿ ನಿನ್ನೆ ಧ್ವಜಾರೋಹಣ ಮಾಡಿದ್ವಿ ಇಲ್ಲಿ, ಅಲ್ಲಿ ಇಲ್ಲಿ ಕಾಣಿಸ್ತಿತ್ತಲ್ಲ, ಇಲ್ಲಿ ಇಲ್ಲಿ ಧ್ವಜಾರೋಹಣ ಮಾಡಿದ್ವಿ ನಿನ್ನೆ ಇಲ್ಲಿ ನಾವು. ಹಂಗಾಗಿ ನಿನ್ನೆ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಇವಾಗ ಮಳೆ ಬಂತಲ್ಲ, ಅದಕ್ಕೆಲ್ಲ ಹೂ ಎಲ್ಲ ಹೋಗೈತೆ.
ಸೊಗಸಾಗಿ ನಗುವ ನನ್ನ ಮನವು. Bye friends.